Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಕೀರ್ತಿ ಪಾಟೀಲ್. ವಿವಾದದ ಬಳಿಕ jyothi rai ಲೈಫ್ ಸ್ಟೈಲ್ ಹೇಗಿದೆ? ಅತಿ ಹೆಚ್ಚು ಗೂಗಲ್ನಲ್ಲಿ ಸರ್ಚ್ ಆಗಿರುವಂತಹ ಬ್ಯೂಟಿ ಅಂದ್ರೆ ಅದು ನಟಿ jyothi rai. ಅದಕ್ಕೆ ಕಾರಣ ಕಳೆದ ವರ್ಷ ಅವರು ಮಾಡ್ಕೊಂಡಂತಹ ಒಂದು ವಿವಾದ. ಏನದು ವಿವಾದ? ಎಲ್ಲರ ಗಮನಕ್ಕೂ ಇರುತ್ತೆ. ಅವರ ಖಾಸಗಿ ವಿಡಿಯೋ ವೈರಲ್ ಆಗಿತ್ತು. ಸದ್ಯ ಖಾಸಗಿ ವಿಡಿಯೋ ವೈರಲ್ ಆಗೋಕ್ಕೂ ಮುನ್ನ jyothi rai ಹೇಗಿದ್ರು, ಹೇಗೆ ಇಂಡಸ್ಟ್ರಿಗೆ ಅವರು ಬಂದ್ರು ಅನ್ನೋದಾದ್ರೆ, ಬಣ್ಣದ ಲೋಕಕ್ಕೆ jyothi rai ಪರಿಚಯ ಆಗಿದ್ದು ಬಂದೇ ಬರ್ತಾವ ಕಾಲ ಧಾರಾವಾಹಿ ಮೂಲಕ. ಎರಡ್ ಸಾವಿರದ ಹದಿನೇಳಲ್ಲೂ ಅವ್ರದ್ದು ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಒಂದಷ್ಟು ಕಂಟಿನ್ಯೂಯಸ್ ಸಿನಿಮಾ ಹಾಗೂ ಧಾರಾವಾಹಿಗಳಲ್ಲಿ ಅವರು ಅಭಿನಯಿಸ್ತಾ ಹೋದ್ರು. ಈ ಕಡೆ ಬಂದೇ ಬರ್ತಾವ ಕಾಲ ಧಾರಾವಾಹಿ ನಂತರ ಕಿನ್ನರಿ, ಜೋಗುಳ, ಲವಲವಿಕೆ, ಕಸ್ತೂರಿ ನಿವಾಸ, ಗೆಜ್ಜೆ ಪೂಜೆ ಹೀಗೆ ಸಾಲು ಸಾಲು ಧಾರಾವಾಹಿಗಳು ಅವರನ್ನ ಹರಸಿ ಬಂದ್ವು. ಅದೇ ರೀತಿಯಾಗಿ ಅವರು ಅಭಿನಯವನ್ನ ಮಾಡ್ತಾ ಬಂದ್ರು. ಅಂದು ತಾಯಿ ಪಾತ್ರ ಮಾಡ್ತಿದ್ದಂತಹ jyothi rai ಅವರು ಇವತ್ತು ಅವರಿಗೆ ಮೂವತ್ತೊಂಬತ್ತು ವರ್ಷ. ಈ ತರ್ಟಿ ನೈನ್ ಏಜ್ ಅಲ್ಲೂ ಅವರು ಈಗ ಆಗ ತಾಯಿ ಪಾತ್ರ ಮಾಡ್ತಿದ್ರು, ಆದ್ರೆ ಈಗ ಹೀರೋಯಿನ್ ಪಾತ್ರಗಳನ್ನ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಅವರು ಮೈಂಟೈನ್ ಮಾಡಿರುವಂತಹ ಒಂದು ಫಿಟ್ನೆಸ್. ಸಿಕ್ಕಾಪಟ್ಟೆ ಫಿಟ್ನೆಸ್ ಫ್ರೀಕ್ ಆಗಿರುವಂತಹ jyothi rai ಅವರು ಒಂದಷ್ಟು ಇಂಟ್ರೆಸ್ಟಿಂಗ್ ಲೈಫ್ ಸ್ಟೈಲ್ ನ ಅವರು ಅಳವಡಿಸ್ಕೊಂಡಿದ್ದಾರೆ ತಮ್ಮ ಜೀವನದಲ್ಲಿ. ಹೀಗೆ ಕನ್ನಡದಲ್ಲಿ ಸಿನಿಮಾಗಳನ್ನು ಮಾಡಿದ್ರು, ಜೊತೆಗೆ ಸೀರಿಯಲ್ಗಳನ್ನು ಮಾಡಿದ್ರು. ಕನ್ನಡದಲ್ಲಿ ಸಿನಿಮಾ ನೀವು ನೋಡಿರ್ಬೋದು, ಅವ್ರದ್ದು ದಿಯಾ ಹಾಗೂ ನೈಂಟಿ ನೈನ್ ಫೈವ್ ಡಿ ಈ ರೀತಿ ಸಿನಿಮಾಗಳನ್ನ ಅವರು ಮಾಡ್ತಾ ಹೋದ್ರು. ಬಹುತೇಕ ತಂಗಿ, ಅಕ್ಕ ಪಾತ್ರ, ಜೊತೆಗೆ ಸಹೋದರಿಯಾಗಿ ಏನು ಚಿಕ್ಕಮ್ಮ ಪಾತ್ರ ಇರ್ಬೋದು, ತಾಯಿ ಪಾತ್ರ, ಇದೇ ರೀತಿಯಾಗಿ ಪಾತ್ರಗಳನ್ನ ಮಾಡಿದಂತಹ jyothi rai ಅವರು ಈಗ ತೆಲುಗಿನಲ್ಲಿ ಹೀರೋಯಿನ್ ಪಾತ್ರಗಳನ್ನ ಮಾಡ್ತಿದ್ದಾರೆ. ಇನ್ನು ಅವರ ವೆಬ್ ಸೀರೀಸ್ ಪ್ರಿಟಿ ಗರ್ಲ್ ಅನ್ನುವಂತಹ ವೆಬ್ ಸೀರೀಸ್ ಇಂಗ್ಲಿಷ್ ಹಾಗೂ ಹಿಂದಿನಲ್ಲಿ ಹಿಂದಿ ಭಾಷೆಯಲ್ಲಿ ರಿಲೀಸ್ ಆಗಿತ್ತು. ಸಿಕ್ಕಾಪಟ್ಟೆ ಬೋಲ್ಡ್ ಸೀನ್ಗಳಲ್ಲಿ jyothi rai ಅವರು ಅಭಿನಯಿಸಿದ್ರು. ಆ ಒಂದು ಬೋಲ್ಡ್ ಸೀನ್ ಏನ್ ಅವ್ರು ಅಭಿನಯಿಸಿದ್ರು ಅದನ್ನ ನೋಡಿದ ತಕ್ಷಣ ಪಡ್ಡೆ ಹುಡುಗರು ನಿಜಕ್ಕೂ ಇದು ನಮ್ಮ ಕನ್ನಡದ jyothi Raiಯ ಅನ್ನೋ ಅಷ್ಟು ಬದಲಾವಣೆ ಅವರಲ್ಲಿ ಕಾಣಿಸಿತ್ತು. ಇದೀಗ ಅವರು ತೆಲುಗಿನಲ್ಲೇ ಹೈದರಾಬಾದ್ನಲ್ಲಿ ಸೆಟ್ಲ್ ಆಗಿರುವಂತದ್ದು. ಕನ್ನಡಕ್ಕೆ ಯಾವುದೇ ರೀತಿಯಾಗಿ ಸೀರಿಯಲ್ ಇರ್ಬೋದು, ಸಿನಿಮಾಗಳನ್ನ ಅವರು ಒಪ್ಕೋತಾ ಇಲ್ಲ, ಅಭಿನಯಿಸ್ತಾನೂ ಇಲ್ಲ. ಈ ಹಿಂದೆ ಇತ್ತೀಚೆಗಷ್ಟೇ ಕಳೆದ ವರ್ಷ ನೈಟ್ ರೋಡ್ ಅನ್ನುವಂತಹ ಸಿನಿಮಾ ರಿಲೀಸ್ ಆಗಿತ್ತು. ಆ ಒಂದು ಸಿನಿಮಾದ ಪ್ರಚಾರಕ್ಕೆ ಬೆಂಗಳೂರಿಗೆ ಆಗಮಿಸ್ಬೇಕಿತ್ತು jyothi ಅವರು, ಆದ್ರೆ ಬರ್ಲಿಲ್ಲ. ಯಾಕಂದ್ರೆ ಅವರ ಮಾಡ್ಕೊಂಡಂತಹ ಒಂದಷ್ಟು ವಿವಾದಗಳು ಕೂಡ. jyothi rai ಅವರು ಈ ಮುಂಚೆ ಪರಿಚಯ ಆಗಿದ್ದು ಕಿರುತೆರೆಯಿಂದ, ಆದ್ರೆ ಬೆಳ್ಳಿ ಪರದೆಯಲ್ಲೂ ಕಾಣಿಸ್ಕೊಂಡಾದ್ಮೇಲೆ ಅವರು ಹೆಚ್ಚಾಗಿ ಜನಪ್ರಿಯತೆಯನ್ನ ಗಳಿಸಿರ್ಲಿಲ್ಲ. ವಿವಾದದ ಬಳಿಕ ಅಂತೂ jyothi rai ಹೆಸರು ಎಲ್ಲೆಡೆ ಹೆಸರುವಾಸಿ ಆಯ್ತು, ಜನರಿಗೂ ಸಹ ಗೊತ್ತಾಗ್ತಾ ಬಂತು. ಅದ್ರಲ್ಲೂ ಇವಾಗ ಅವ್ರು ಇರುವಂತ ಒಂದು ಲೈಫ್ ಸ್ಟೈಲ್, ಲೀಡ್ ಮಾಡ್ತಿರುವಂತ ಒಂದು ಲೈಫ್ ಸ್ಟೈಲ್ ಅವ್ರದ್ದು ಏನಿದೆ ಎಲ್ರಿಗೂ ಹುಬ್ಬೇರಿಸೋ ಹಾಗಿದೆ. ಅಂದ್ರೆ ಮೂವತ್ತೊಂಬತ್ತನೇ ವಯಸ್ಸಲ್ಲೂ ಇವರು ಈ ರೀತಿಯಾಗಿ ತುಂಬಾ ಗ್ಲಾಮರ್ ಗೊಂಬೆ ಆಗಿ ಕಾಣಿಸ್ಕೊಳ್ತಿದ್ದಾರಲ್ಲ ಅನ್ನುವಂತ ಒಂದು ಖುಷಿ ಸಹ ಹೆಣ್ಮಕ್ಳಿಗಿರುವಂತದ್ದು. ಯಾಕಂದ್ರೆ ಸಿಂಗಲ್ ಪ್ಯಾರೆಂಟ್ ಆಗಿ ಅವರು ತಮ್ಮ ಒಂದು ಮಗು, ಗಂಡು ಮಗುನ ಸಾಕ್ತಿರುವಂತದ್ದು. ಈ ಹಿಂದೆ ನೀವು ನೋಡಿರ್ಬಹುದು, ಅವ್ರದ್ದು ಅಂದ್ರೆ ವೈಯಕ್ತಿಕ ಲೈಫ್ ಹೇಗಿದೆ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಖಂಡಿತವಾಗ್ಲೂ ಎಲ್ರಿಗೂ ಇರುತ್ತೆ. ಆದ್ರೆ ಸೆಲೆಬ್ರಿಟೀಸ್ ಎಲ್ಲೂ ಸಹ ಕ್ಯಾಮ್ರಾ ಮುಂದಿರ್ಬೋದು, ತಮ್ಮ ವೈಯಕ್ತಿಕ ಜೀವನವನ್ನ ತೋರ್ಪಡಿಕೆಯನ್ನ ಮಾಡ್ಕೊಳ್ಳಲ್ಲ. ತಮ್ಮ ಈಗ ಇರುವಂತಹ ಒಂದು ವೃತ್ತಿ ಜೀವನ ಏನಿದೆ ಅಷ್ಟು ಮಾತ್ರ ಅವರು ಗಮನ ಹರಿಸ್ತಾರೆ. ವೈಯಕ್ತಿಕ ಜೀವನದ ಬಗ್ಗೆ ಹೆಚ್ಚಾಗಿ ಹೇಳ್ತಾ ಹೋದ್ರೆ ಕಾಂಟ್ರವರ್ಸಿನೇ ಕ್ರಿಯೇಟ್ ಆಗ್ತ ಆಗುತ್ತೆ. ಸೊ ನಮ್ಮ ಸ್ಟ್ರಗಲಿಂಗ್ ಡೇಸ್ ಏನಿದೆ ಅದನ್ನ ನಮ್ಮೊಟ್ಟಿಗೆ ಇಟ್ಕೊಳಲ್ಲ ಅನ್ನುವಂಥದ್ದು ಈಗ ಅವ್ರ ಮೈಂಡಿಗೆ ಬಂದಿರುವಂಥದ್ದು. ಇಪ್ಪತ್ತನೇ ವಯಸ್ಸಿನಲ್ಲೇ ಅವರು jyothi rai ಅವರು ತಮ್ಮ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಪದ್ಮನಾಭ ಎಂಬುವರ ಕೈ ಹಿಡಿತಾರೆ. ಆದ್ರೆ ಇಬ್ಬರ ನಡುವೆ ಒಂದಷ್ಟು ಮನಸ್ತಾಪಗಳು ಮದುವೆ ಆಗಿ ಒಂದಷ್ಟು ವರ್ಷಗಳಲ್ಲಿ ಅವ್ರಿಗೆ ಬರುತ್ತೆ. ಹೀಗಾಗಿ ಪದ್ಮನಾಭ ಅವರಿಗೆ ವಿಚ್ಛೇದನವನ್ನ ಕೊಟ್ಟು ಈಗ ಮಗನ ಜೊತೆ ಅವರು ಇರುವಂತದ್ದು. ಆದ್ರೆ ಎರಡನೇ ದಾಂಪತ್ಯ ಜೀವನಕ್ಕೂ ಅಂದ್ರೆ ಎರಡನೇ ಮದುವೆ ಆಗಿದ್ದಾರ jyothi rai ಅನ್ನುವಂತ ಒಂದು ಪ್ರಶ್ನೆ ಕೂಡ ಎಲ್ಲೋ ಬರ್ತಿರುವಂತದ್ದು. ಅಂದ್ರೆ ಸುಕುಮಾರ್ ಪೂರ್ವಜ್ ಅನ್ನುವಂತ ತೆಲುಗು ಡೈರೆಕ್ಟರ್ ಒಟ್ಟಿಗೆ jyothi rai ಅವರು ಅಫಿಷಿಯಲ್ ಆಗಿ ರಿಲೇಶನ್ಶಿಪ್ ನಲ್ಲಿ ಇರುವಂತದ್ದು ಕನ್ಫರ್ಮ್ ಮಾಡಿದ್ದಾರೆ. ಅಂದ್ರೆ ಅವರ ಇನ್ಸ್ಟಾ I ಡಿನಲ್ಲೂ ಸಹ ಅವರ jyothi rai ಅನ್ನುವಂತ ರೈ ಅನ್ನುವಂತ ಸರ್ನೇಮ್ ಏನಿದೆ ಅದನ್ನ ತೆಗೆದು ಹಾಕಿ ಪೂರ್ವಜ್ ಅನ್ನೋ ಸರ್ನೇಮ್ ನ ತೆಗೆದುಕೊಂಡಿದ್ದಾರೆ. ಅಲ್ಲಿ ಕೂಡ ಎಲ್ಲ ಕಡೆ ಅವ್ರು ಹೇಳ್ಕೊಂಡ್ ಬರ್ತಿರೋದು ಈಗ jyothi ಪೂರ್ವಜ್ ಅಂತ. ಸೊ ಅಫಿಷಿಯಲಿ it's confirmed ಅವರು ರಿಲೇಶನ್ಶಿಪ್ ನಲ್ಲಿ ಸುಕುಮಾರ್ ಅವ್ರ ಜೊತೆ ಇರುವಂತದ್ದು. ಇದಾದ ಮೇಲೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಆಫರ್ ಕೂಡ ಅವ್ರಿಗೆ ಬಂದಿತ್ತು ಅನ್ನುವಂಥದ್ದನ್ನ ಸ್ವತಃ jyothi ಅವರೇ ಹೇಳ್ಕೊಂಡಿರುವಂತದ್ದು. ಇನ್ಸ್ಟಾ ಸ್ಟೋರಿನಲ್ಲಿ ಪೋಸ್ಟ್ ಮಾಡಿದ್ರು, ನನಗೆ ಆಫರ್ ಬಂದಿತ್ತು ಬಿಗ್ ಬಾಸ್ ಅನ್ನೋದು, ಬಟ್ ನನಗೆ ನನ್ನದೇ ಆದಂತಹ ಕಮಿಟ್ಮೆಂಟ್ಗಳಿವೆ, ಹೀಗಾಗಿ ಅದರಿಂದ ನಾನು ಬಿಗ್ ಬಾಸ್ಗೆ ಹೋಗೋಕ್ಕಾಗೋದಿಲ್ಲ ಅನ್ನೋದನ್ನ ಅವರು ಹೇಳಿದ್ರು. ಬಹುಶಃ ಏನಾದ್ರು ಅವರು ಈ ಬಾರಿ ಬಿಗ್ ಬಾಸ್ ಲೆವೆನ್ ಅಲ್ಲಿ ಏನಾದ್ರು ಕಾಣಿಸ್ಕೊಂಡಿದ್ರೆ ಒಂದಷ್ಟು ಸದ್ದು ಸುದ್ದಿ ಕೂಡ ಆಗ್ತಿತ್ತು. ಆದ್ರೆ ಅಂದು ಕಿನ್ನರಿ ಜೋಗುಳ ಸೀರಿಯಲ್ಗಳಲ್ಲಿ ಧಾರಾವಾಹಿಗಳಲ್ಲಿ ತಾಯಿ ಪಾತ್ರ ಮಾಡ್ತಿದ್ದವರು ಇವತ್ತು ಹೀರೋಯಿನ್ ಆಗಿರುವಂತಹ ಒಂದು ರೇಂಜ್ ಇರ್ಬೋದು, ಸ್ಟ್ಯಾಂಡರ್ಡ್ ಇರ್ಬೋದು, ಆ ಬ್ಯೂಟಿ ಗ್ಲಾಮರ್ ಮೇಂಟೈನ್ ಮಾಡ್ತಿದ್ದಾರಲ್ಲ, ಇದು ನಿಜವಾಗ್ಲೂ drastic change the successful women's life ಅನ್ನುವಂಥದ್ದು ಎಷ್ಟೋ ನೆಟ್ಟಿಗರಿಗೂ ಖುಷಿ ಆಗಿರುವಂಥದ್ದು. ಇದಿಷ್ಟು ಇವತ್ತಿನ ಅಪ್ಡೇಟ್ jyothi rai ಅವರ ಬಗ್ಗೆ ಆಗಿತ್ತು. ಈಗಲೂ ಸಹ ನೀವು ನೋಡ್ಬೋದು ಇನ್ಸ್ಟಾಗ್ರಾಮ್ ಅಲ್ಲಿ ಅವ್ರದ್ದು ಫೋಟೋಸ್ ವಿಡಿಯೋಸ್ ಎಲ್ಲ ಸಿಕ್ಕಾಪಟ್ಟೆ ವೈರಲ್ ಆಗಿ ಸಂಚಲನವನ್ನ ಮೂಡಿಸ್ತಾ ಇರುತ್ತೆ. ಎಲ್ಲೋ ಒಂದ್ ಕಡೆ ಕುಗ್ಗಿರುವಂತ ಹೆಣ್ಮಕ್ಳಿಗೆ ನಮ್ ಏನು ಮಾಡೋಕ್ಕಾಗೋದಿಲ್ಲ, ಜಸ್ಟ್ ಹೀಗ್ಲೇ ಹೀಗೆ ಇರ್ಬೇಕು, ನಮ್ಮ ಲೈಫ್ ಇಷ್ಟೇ ಅನ್ಕೊಳ್ಳೋರ್ಗೆ jyothi rai ಅವರು ಇನ್ಸ್ಪೈರ್ ಆಗಿರುವಂತ ಜೊತೆಗೆ ಇನ್ಸ್ಪೈರ್ ಆಗಿರೋ ಹೆಣ್ಮಕ್ಳು ಕೂಡ ಅವ್ರ ಬಗ್ಗೆ ಮಾತಾಡಿರುವಂತ ಒಂದಷ್ಟು ಫೋಟೋಗಳು ವಿಡಿಯೋಗಳು ಅಲ್ಲಲ್ಲಿ ಕಾಣಿಸ್ತಾ ಇರುತ್ತೆ. ಒಂದಷ್ಟು ತುಣುಕುಗಳಿರ್ಬೋದು, ಅವ್ರ ಬಗ್ಗೆ ಕಾಮೆಂಟ್ ಮಾಡುವಂತಹ ನೆಟ್ಟಿಗರು ಸಹ ಕಾಣಿಸ್ತಾರೆ. ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆಗೆ Keerthi Patil, Guarantee News, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.